ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗರ್. ಹಾಗೆ ನಮ್ಮ NC couples YouTube ಚಾನಲ್ನ ಯಾರ್ಯಾರು subscribe ಮಾಡ್ಕೊಂಡಿಲ್ಲ ಎಲ್ಲರೂ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಹಾಗೆ ನಿಮ್ಮ ಎಲ್ಲ ಪ್ರೋತ್ಸಾಹ, ನಿಮ್ಮ ಎಲ್ಲ ಆಶೀರ್ವಾದದಿಂದ ಚಾನಲ್ ತುಂಬ ಚೆನ್ನಾಗಿ ಹೊಂಟೈತಿ. ಹಾಗೆ ಎಲ್ಲ ಫಾಲೋವರ್ಸ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಶೇರ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೊರಗಡೆ ಹೋದ್ರೆ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಹಾಗೆ ಇವತ್ತಿನ ಲಾಗ್ ಏನಂತಂದರೆ, ನಾನು ಪ್ರತಿ ಟೈಮ್ ಲಾಗ್ ಮಾಡಬೇಕಾದ್ರೆ ಈ ಮೈಕ್ನ ಯೂಸ್ ಮಾಡ್ತಿದ್ದೆ ಅವಾಗ, ಈ ಮೈಕ್ನ. ಬಟ್ ಅಷ್ಟೊಂದು ಚೆನ್ನಾಗಿದ್ದಿದ್ದಿಲ್ಲ, ನಾಯ್ಸ್ ರಿಕವರ್ ಆಗ್ತಿದ್ದಿಲ್ಲ, ಅಷ್ಟೊಂದು ಚೆನ್ನಾಗಿ ಬರ್ತಾ ಇದ್ದಿದ್ದಿಲ್ಲ. ಇದನ್ನು ಇದರಲ್ಲೇ ಇದು ಮಾಡ್ತಿದ್ದೆ, ಲಾಗ್ ಮಾಡ್ತಿದ್ದೆ. ಬಟ್ ಈಗ ಬೇರೆದೊಂದು ಬುಕ್ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಈ ಮೈಕ್ನ ಬುಕ್ ಮಾಡಿದ್ದೀನಿ, ನಿಮ್ಮ ಎದುರಿಗೆ ಓಪನ್ ಮಾಡ್ತಾ ಇದ್ದೀನಿ. ಬಟ್ ಇದು ಹೆಂಗಿದೆ ಅಂತ ಏನಂತ ನನಗೂ ಗೊತ್ತಿಲ್ಲ, ನೋಡೋಣ. ನಿಮ್ಮ ಎದುರಿಗೆ ಓಪನ್ ಮಾಡೀನಿ.
ಹೆಂಗೈತೋ ಏನು ಕತೆ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಇವಾಗ ತೊಗೊಂಡಿದ್ದೀವಿ. ಇದು ಟೋಟಲ್ ಬಂದ್ಬಿಟ್ಟು ನಾನು ಬುಕ್ ಮಾಡಿ.
ಓಕೆ, ಈಗ ಬಾಕ್ಸ್ ಓಪನ್ ಮಾಡೋಣ. ನೋಡ್ರಿ. ಓಕೆ, ಈಗ ಓಪನ್ ಮಾಡೋಣ. ಅದಾದಮೇಲೆ ನೆಕ್ಸ್ಟ್ ಒಂದು Digitech ಅಂತೇಳಿ ಪೇಪರ್ ಕೊಟ್ರೆ ಫಸ್ಟ್. ಅದಾದಮೇಲೆ ನೋಡ್ರಿ, ಇದು ನೆಕ್ಸ್ಟ್ ತೋರಿಸ್ತೀನಿ, ವೇಟ್ ಮಾಡಿ. ಹಾಗೆ ಇಲ್ಲಿ ನೋಡ್ರಿ, ಇದ್ರ ಬಗ್ಗೆ ಡೀಟೇಲ್ಸ್ ಏನು ಬೇಕು ಎಲ್ಲ ಒಂದು ಇದರಲ್ಲಿ ಮಾಹಿತಿ ಇದೆ. ಇದರಲ್ಲಿ ಒಂದು ಲೀಸ್ಟ್ ಕೊಟ್ಟಾರ, ಇದಿಷ್ಟು ಹೇಳೋಕ್ಕಾಗಲ್ಲ.
ಇಷ್ಟು ಕೊಟ್ಟಾರ್ರಿ. ಈಗ ಮೈಕ್ ತೋರಿಸ್ತೀನಿ ಬನ್ನಿ. ಸ್ವಲ್ಪ ವಜ್ಜೆ ಐತಿ ಮೈಕ್ ನೋಡ್ರಿ. ಇದು ಅಂಗಿಯಲ್ಲಿ ಒಳಗಡೆ ಹಾಕೊಂಡು ಈ ತರ ಹುಕ್ ಮ್ಯಾಗ್ನೆಟಿಕ್ ಕೊಟ್ಟಾರ. ಮ್ಯಾಗ್ನೆಟಿಕ್ ಇಲ್ಲಿ ನೋಡ್ರಿ, ಮ್ಯಾಗ್ನೆಟಿಕ್ ಇದೆ. ಹಾ ನೋಡ್ರಿ, ಈ ತರ ಮ್ಯಾಗ್ನೆಟಿಕ್ ಕೊಟ್ಟಾರ. ಈ ತರ ಕೊಟ್ಟಾರೆ. ನೋಡಮ್ಮ, ಇದನ್ನು ಒಂದು ಲಾಗ್ ಮಾಡಿ ನೋಡ್ತೀನಿ ಹೆಂಗೈತೆ ಅಂತೇಳಿ. ಇನ್ನು ಈಗ ತರಿಸಿವಲ್ಲ, ಗೊತ್ತಿಲ್ಲ. ಇದು ಲಾಗ್ ಮಾಡ್ತೀವಿ, ನೆಕ್ಸ್ಟ್ ಮಾಡಿ ಒಂದು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಿ ಬಿಡ್ತೀವಿ. ಹಾಗೆ ಈ ಥರ ಮೈಕ್ ಯಾರ್ಯಾರು ತರಿಸಿರಿ ನೀವು ಕೂಡ ಕಾಮೆಂಟ್ ಹಾಕ್ರಿ. ಅಕಸ್ಮಾತ್ ನನಗಿಂತ ಮುಂಚೆ ಯಾರಾದರೂ ತರಿಸಿದ್ರೆ ಹೆಂಗೈತೆ ಅಂತ ನೀವು ಯೂಸ್ ಮಾಡಿರ್ತೀರಲ್ಲ, ಹೆಂಗೈತೆ ಅಂತ ಇದ್ರ ಬಗ್ಗೆ ನೀವು ಕೂಡ ಕಾಮೆಂಟ್ ಹಾಕ್ರಿ ನೋಡ್ರಿ. ಹಾಗೆ ಇದು ರಿಸೀವರ್, ಇದು ಫೋನಿಗೆ ಹಾಕೋದು, ಇದು ರಿಸೀವರ್ ಫೋನಿಗೆ ಹಾಕೋದು. ಇವೆರಡು ಮೈಕ್ ಕೊಟ್ಟಾರ. ಆಫ್ ಆನ್ ಇಲ್ಲೇ ಕೊಟ್ಟಾರ್ರಿ. ಓಕೆ, ಹಾಗೆ ಇಲ್ಲಿ ನೋಡ್ರಿ, ಈ ಮೈಕಿಗೆ ಇಲ್ಲಿ ನೋಡಿ ರಬ್ಬಲ್ ಕೊಟ್ಟಾರ ಮುಂದ, ಮೈಕಿಗೆ ಹಾಕಕ್ ರಬ್ಬಲ್ ಇದು. ಇಲ್ಲಿ ನೋಡ್ರಿ, ಇದ್ರಾಗ ರಬ್ಬಲಿಗೆ ಹಾಕೋದು ಇದು ಮೈಕ್. ನೆಕ್ಸ್ಟ್ ನೋಡ್ರಿ, ಕ್ಲಿಪ್ ಕೊಟ್ಟಾರ. ಕ್ಲಿಪ್ ಕೊಟ್ಟಾರ್ರಿ. ಇವು ಕೂಡ ಮ್ಯಾಗ್ನೆಟಿಕ್ ಕ್ಲಿಪ್ ಅದಾವ ನೋಡ್ರಿ. ಹಾಗೆ ಕನೆಕ್ಟರ್, ಇದಕ್ಕೆ ಕನೆಕ್ಟರ್ ಒಂದು ಸಿ ಪಿನ್ನಿಂದ ಕೊಟ್ಟಾರ, ಒಂದು ಐಫೋನಿಂದ ಕೊಟ್ಟಾರ. ಐಫೋನ್ ಯಾರಾದರೂ ಐಫೋನ್ ಯೂಸ್ ಮಾಡ್ತಾರಲ್ಲ ಅವರಿಗೆ ಐಫೋನಿಂದ ಕೂಡ ಕೊಟ್ಟಾರ. ಹಾಗೆ ಸಿ ಪಿನ್ನಿಂದ ಕೂಡ ಕನೆಕ್ಟರ್ ಕೊಟ್ಟಾರ. ಇಲ್ಲಿ ನೋಡ್ರಿ, ಈ ಥರ ಚುಚ್ಚಿ ನೆಕ್ಸ್ಟ್ ಮೊಬೈಲಿಗೆ ಕನೆಕ್ಟ್ ಮಾಡಬೇಕು. ಇದು ಕನೆಕ್ಟ್ ಮಾಡೋದು ಇದ್ರದ್ದೊಂದು ಇದು OTG ಕೊಟ್ಟಾರ ನೋಡ್ರಿ. ನೆಕ್ಸ್ಟ್ ಇದೊಂದು ಪಿನ್ ನೋಡ್ರಿ. ನೆಕ್ಸ್ಟ್ ಚಾರ್ಜರ್ ಕೇಬಲ್ ಕೊಟ್ಟಾರ. ಇವ್ರಬ್ಬಲ್ಲಿ ಎರಡು ಕೊಟ್ಟಾರ್ರಿ. ಹಾಗೆ ಇವು OTG ಎರಡು, ಒಂದು ಐಫೋನು, ಒಂದು ಸಿ ಪಿನ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.